ಎಲ್ರಿಗೂ ನಮಸ್ಕಾರ, ನಾನು ನಯನ. ICC T20 world cup ಪ್ರಾರಂಭವಾಗಿ ಈಗಾಗಲೇ ತಂಡಗಳ ನಡುವೆ ಸೆಣಸಾಟ ಆರಂಭವಾಗಿದೆ. ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕಾದ ಜಂಟಿ ಆತಿಥ್ಯದಲ್ಲಿ T20 world cup ನಡೀತಾ ಇದೆ. ಈಗಾಗಲೇ 5 ಪಂದ್ಯಗಳು ನಡೆದಿದ್ದು ಅದ್ಭುತ ಆಟ ಪ್ರದರ್ಶನ ಮೂಡಿ ಬರ್ತಿದೆ. ತವರು ನೆಲದಲ್ಲಿ USA ಮೊದಲ ಪಂದ್ಯದಲ್ಲೇ ಗೆಲುವು ಕಂಡಿದೆ. ಇನ್ನು ಕ್ರಿಕೆಟ್ ಅಂದ್ರೆ ಭಾರತೀಯರಿಗೆ ಅದೊಂದು ಅವಿನಾಭಾವ ಸಂಬಂಧ ಇದ್ದಂತೆ. ಭಾರತಕ್ಕೆ ತಕ್ಕ ಎದುರಾಳಿ ಯಾರು ಅಂದ್ರೆ ಎಲ್ಲರೂ ಹೇಳೋದು ಪಾಕಿಸ್ತಾನ ಅಂತ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಅಂದ್ರೆ ಮೊದಲಿನಿಂದಲೂ ಕೂಡ ಅದು ಒಂದು ಹೈ ವೋಲ್ಟೇಜ್ ಪಂದ್ಯ. ಈ ಪಂದ್ಯಕ್ಕಾಗಿ ಇಡೀ ಪ್ರಪಂಚವೇ ಕಾದಿರುತ್ತೆ. ಈ ಬಾರಿಯ ವಿಶ್ವಕಪ್ನಲ್ಲೂ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿಯಾಗುತ್ತಿವೆ. ಹಾಗಾದ್ರೆ ಈ ಬಾರಿ ಪಂದ್ಯ ಯಾವಾಗ ನಡೆಯುತ್ತೆ? ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಯಾವಾಗ್ಲೂ ರೋಚಕವಾಗಿರೋದು ಯಾಕೆ? ಈ ಬಾರಿಯ ಪಂದ್ಯ ಹೇಗೆ ನಡೆಯಲಿದೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕ್ರಿಕೆಟ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಅದೊಂದು ಮನೋರಂಜನಾತ್ಮಕ ಕ್ರೀಡೆ. ಆದ್ರೆ ಕ್ರಿಕೆಟ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿಯಾಗುತ್ತೆ ಅಂದ್ರೆ ಅದು ಒಂದು ರೈವಲ್ರಿ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ದೇಶ ದೇಶಗಳ ನಡುವಿನ ದ್ವೇಷ ಕ್ರೀಡೆಯ ಮೇಲೂ ಬಿದ್ದಿರೋದ್ರಿಂದ ಈ ಎರಡು ತಂಡಗಳು ಬದ್ಧ ವೈರಿಗಳಾಗಿದ್ದಾವೆ. ಅಷ್ಟಕ್ಕೂ ಎರಡು ತಂಡಗಳ ನಡುವಿನ ಕದನದ ಹಿಸ್ಟರಿಯನ್ನ ಒಮ್ಮೆ ಮೆಲುಕು ಹಾಕೋಣ. 2007ರಿಂದ ಇಲ್ಲಿಯವರೆಗೆ ನಡೆದ ಟೂರ್ನಮೆಂಟ್ನಲ್ಲಿ ಭಾರತ 5 ಪಂದ್ಯಗಳಲ್ಲಿ ಪಾಕಿಸ್ತಾನ ವಿರುದ್ಧ ಗೆಲುವನ್ನ ಕಂಡಿದ್ರೆ, ಪಾಕಿಸ್ತಾನ ಭಾರತದ ವಿರುದ್ಧ ಒಂದು ಪಂದ್ಯದಲ್ಲಿ ಗೆಲುವನ್ನ ಕಂಡಿದೆ. 2007ರಲ್ಲಿ ಒಂದು ಪಂದ್ಯ ಡ್ರಾ ಆಗಿತ್ತು. 2007ರಲ್ಲಿ ದಕ್ಷಿಣ ಆಫ್ರಿಕಾ ಆತಿಥ್ಯದಲ್ಲಿ ಮೊದಲ T20 world cup ನಡೆದಿತ್ತು. MS Dhoni ನಾಯಕತ್ವದಲ್ಲಿ ಭಾರತ ಆ ವರ್ಷ ಗೆಲುವನ್ನ ಕಂಡಿತ್ತು. ಆದ್ರೆ ಮೊದಲ ವರ್ಲ್ಡ್ ಕಪ್ನಲ್ಲಿ ಭಾರತಕ್ಕೆ ಎದುರಾಳಿಯಾಗಿದ್ದು ಫೈನಲ್ನಲ್ಲಿ ಪಾಕಿಸ್ತಾನ. ಫೈನಲ್ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದ ಭಾರತ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಅದರಂತೆ ಬ್ಯಾಟಿಂಗ್ ಮಾಡಿದ ಭಾರತ 20 ಓವರ್ಗಳಲ್ಲಿ ಕಲೆ ಹಾಕಿದ್ದು 157 ರನ್ಗಳನ್ನ. ಈ ರನ್ ಟಾರ್ಗೆಟ್ ಅನ್ನ ಚೇಸ್ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಭಾರತ ಆ ಬಾರಿಯ ವರ್ಲ್ಡ್ ಕಪ್ನಲ್ಲಿ ವಿಜಯ ಪತಾಕೆ ಹಾರಿಸಿತು. 2012ರಲ್ಲಿ ನಡೆದ ವರ್ಲ್ಡ್ ಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮತ್ತೆ ಮುಖಾಮುಖಿಯಾಗಿದ್ವು. ಅಲ್ಲಿ ಪಾಕಿಸ್ತಾನ ಟಾಸ್ ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಂಡ್ರು ಕೂಡ ಅಲ್ಲಿ ಬೃಹತ್ ಮೊತ್ತವನ್ನ ಕಲೆ ಹಾಕೋದಕ್ಕೆ ಸಾಧ್ಯವಾಗಿಲ್ಲ. ಇಂಡಿಯಾ ಕೇವಲ 2 ವಿಕೆಟ್ ನಷ್ಟಕ್ಕೆ ಟಾರ್ಗೆಟ್ ಅನ್ನ ಚೇಸ್ ಮಾಡಿತ್ತು. ಶ್ರೀಲಂಕಾದಲ್ಲಿ ಈ ಪಂದ್ಯ ನಡೆದಿತ್ತು. ಇದಾದ ಬಳಿಕ 2014ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ನಡೆದ ಪಂದ್ಯದಲ್ಲಿ ಮತ್ತೆ ಮುಖಾಮುಖಿ ಆದ್ವು. ಇಲ್ಲಿಯೂ ಭಾರತ ಟಾಸ್ ಅನ್ನ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಮೊದಲು ಬ್ಯಾಟ್ ಮಾಡಿದ ಪಾಕಿಸ್ತಾನ 130 ರನ್ ಬಾರಿಸಿ ಆಲ್ಔಟ್ ಆದ್ರೆ ಭಾರತ 7 ವಿಕೆಟ್ಗಳಲ್ಲಿ ಚೇಸ್ ಮಾಡಿ ಗೆಲುವನ್ನ ಪಡೆದುಕೊಳ್ತು. ಮೊಹಮ್ಮದ್ ಶಮಿ ಇಲ್ಲಿ ತಮ್ಮ ಅದ್ಭುತ ಬೌಲಿಂಗ್ ಪ್ರದರ್ಶನದಿಂದ ಅತಿ ಹೆಚ್ಚು ವಿಕೆಟ್ ಕಿತ್ತು ಎದುರಾಳಿಗಳಿಗೆ ಸೋಲಿನ ರುಚಿ ತೋರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇನ್ನು 2016ರಲ್ಲಿ ನಡೆದ ವರ್ಲ್ಡ್ ಕಪ್ನಲ್ಲಿಯೂ ಭಾರತ ಗೆಲುವು ಕಂಡಿತು. ದುಬೈನಲ್ಲಿ ನಡೆದ ಈ ವರ್ಲ್ಡ್ ಕಪ್ನಲ್ಲಿ ಭಾರತ ಟಾಸ್ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಆದ್ರೆ ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ 18 ಓವರ್ಗಳಲ್ಲಿ ಆಲ್ಔಟ್ ಆಗುವ ಮೂಲಕ 118 ರನ್ ಗಳಿಸಲು ಮಾತ್ರ ಶಕ್ತವಾಗಿತ್ತು. ಇಲ್ಲಿ ಪಾಕಿಸ್ತಾನದ ಪ್ರಮುಖ ಆಟಗಾರರಾಗಿದ್ದ ಉಮರ್ ಅಕ್ಮಲ್ 16 ಬಾಲ್ಗೆ 22 ರನ್ ಗಳಿಸಿದ್ರೆ, ಶೋಯೆಬ್ ಮಲಿಕ್ 16 ಬಾಲ್ಗೆ 26 ರನ್ ಗಳಿಸಿದ್ರು. ಈ ಇಬ್ಬರು ಆಟಗಾರರು ಬಿಟ್ರೆ ಬೇರೆ ಯಾರು ಕೂಡ ಹೇಳಿಕೊಳ್ಳುವಂತ ರನ್ ಕಲೆ ಹಾಕಿರಲಿಲ್ಲ. ಇದನ್ನ ಚೇಸ್ ಮಾಡಿದ ಭಾರತ 10 ವಿಕೆಟ್ಗಳಿಂದ ಗೆಲುವನ್ನ ತನ್ನದಾಗಿಸಿಕೊಂಡಿತು. ಇನ್ನು 2021ರಲ್ಲಿ ನಡೆದ ವರ್ಲ್ಡ್ ಕಪ್ನಲ್ಲಿ ಮಾತ್ರ ಭಾರತ ಪಾಕಿಸ್ತಾನದ ಮುಂದೆ ಮುಗ್ಗರಿಸಿತು. ಇದು ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಸಂದ ಮೊದಲ ಗೆಲುವಾಗಿತ್ತು. ಇಲ್ಲಿ ಟಾಸ್ ಗೆದ್ದ ಭಾರತ 20 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು 151 ರನ್ ಗಳಿಸಿತು. ರೀಟೇಕ್. ಇಲ್ಲಿ ಟಾಸ್ ಗೆದ್ದ ಭಾರತ 20 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು 151 ರನ್ ಗಳಿಸಿತು. ಇದನ್ನ ಪಾಕಿಸ್ತಾನ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ಚೇಸ್ ಮಾಡಿತು. ಇಲ್ಲಿ ಬಾಬರ್ ಅಜಮ್ ಮತ್ತು ಮೊಹಮ್ಮದ್ ರಿಜ್ವಾನ್ ಅವರ ಪಾರ್ಟ್ನರ್ಶಿಪ್ ಕಮಾಲ್ ಮಾಡಿತು. ಇವರಿಬ್ಬರ ಜೊತೆಯಾಟ ಭಾರತಕ್ಕೆ ಮುಳುವಾಗಿತ್ತು. ಇಲ್ಲಿ ಭಾರತ ತಂಡದ ನಾಯಕತ್ವ ವಹಿಸಿಕೊಂಡಿದ್ದು ರೋಹಿತ್ ಶರ್ಮಾ ಅವರಿಗೂ ಕೂಡ ಇದು ಹೀನಾಯ ಸೋಲಾಗಿತ್ತು. ಈಗ ಮತ್ತೆ 9ನೇ ಆವೃತ್ತಿಯ T20 world cup ನಡೀತಾ ಇದೆ. ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮತ್ತೆ ಮುಖಾಮುಖಿ ಆಗುತ್ತಿವೆ. ಜೂನ್ 9ರಂದು ನಡೆಯಲಿರುವ ಪಂದ್ಯದಲ್ಲಿ ಬದ್ಧ ವೈರಿಗಳ ಕಾದಾಟ ನಡೆಯಲಿವೆ. ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕ ಸಾರಥ್ಯದಲ್ಲಿ ನಡೀತಾ ಇರುವ ಪಂದ್ಯ ನ್ಯೂಯಾರ್ಕ್ನ ನಾಸೌ ಕೌಂಟಿ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಈ ಬಾರಿ ರೋಹಿತ್ ಶರ್ಮಾ ತಂಡವನ್ನ ಮುನ್ನಡೆಸಲಿದ್ದು, ಪಾಕಿಸ್ತಾನ ತಂಡವನ್ನ ಬಾಬರ್ ಅಜಮ್ ಮುನ್ನಡೆಸಲಿದ್ದಾರೆ. ಈ ಬಾರಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ಕೂಡ ಬಲಿಷ್ಠ ಪಡೆಯನ್ನ ಹೊಂದಿದೆ. ಯಾವಾಗ್ಲೂ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಅಂದ್ರೆ ಅದು ಹಾವು ಮುಂಗುಸಿಯ ಕಾದಾಟದ ರೀತಿ ಇರುತ್ತೆ. ಅಭಿಮಾನಿಗಳಲ್ಲೂ ಕೂಡ ಈ ದ್ವೇಷ ರೋಷವನ್ನ ನಾವು ಪಂದ್ಯದ ಸಂದರ್ಭದಲ್ಲಿ ಕಾಣ್ತೇವೆ. ಆ ಹಿನ್ನೆಲೆಯಲ್ಲಿ ಈ ಬಾರಿಯ ಪಂದ್ಯ ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಆದ್ರೆ ಈ ಬಾರಿ ಪಾಕಿಸ್ತಾನ ವರ್ಲ್ಡ್ ಕಪ್ ಆರಂಭಕ್ಕೂ ಮುನ್ನ USA ವಿರುದ್ಧ ಸೋಲು ಕಂಡಿದೆ. ಇನ್ನು ಈಗಾಗಲೇ ವರ್ಲ್ಡ್ ಕಪ್ ನಲ್ಲಿ ಒಂದು ಪಂದ್ಯ ಆಡಿರುವ ಭಾರತ ಐರ್ಲೆಂಡ್ ವಿರುದ್ಧ ಗೆದ್ದು ಬೀಗಿದೆ. ಹಾಗಾಗಿ ಮುಂದಿನ ಪಂದ್ಯದಲ್ಲಿ ಗೆಲುವು ಯಾರಿಗೆ ಎನ್ನುವ ಕುತೂಹಲ ಮೂಡಿದೆ. ಇನ್ನು ಈ ಪಂದ್ಯಕ್ಕೂ ಮುನ್ನವೇ ಪಾಕ್ಗೆ ಆಘಾತ ಎದುರಾಗಿದೆ. ಪಾಕ್ ಸ್ಪಿನ್ನರ್ ಇಮದ್ ವಸೀಂ ಗಾಯಕ್ಕೆ ತುತ್ತಾಗಿರುವ ಕಾರಣ ಜೂನ್ 6ರಂದು ಡಲ್ಲಾಸ್ನ ಗ್ರ್ಯಾಂಡ್ ಫೈರಿ ಸ್ಟೇಡಿಯಂನಲ್ಲಿ USA ವಿರುದ್ಧ ನಡೆಯುವ ತನ್ನ ಮೊದಲನೇ ಪಂದ್ಯದಿಂದ ಹೊರಬಿದ್ದಿದ್ದಾರೆ. ಈ ಬಗ್ಗೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಬುಧವಾರ ತನ್ನ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಿದೆ. ಇಮಾದ್ ವಸೀಂ ಅವರು ಗುರುವಾರದ ಪಂದ್ಯದ ಆಯ್ಕೆಗೆ ಲಭ್ಯರಾಗೋದಿಲ್ಲ, ಅವರು ವಿಶ್ರಾಂತಿ ಪಡೆಯಬೇಕು ಅಂತ ಪಿಸಿಬಿ ಮೆಡಿಕಲ್ ತಂಡ ಸಲಹೆ ನೀಡಿದೆ ಅಂತ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ತನ್ನ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಿದೆ. ಇದು ಭಾರತಕ್ಕೂ ಕೂಡ ವರವಾಗಲಿದೆ. ಯಾಕಂದ್ರೆ ಅವರು ಮತ್ತೆ ಈ ಸಮಸ್ಯೆಯಿಂದ ಹೊರಬರದೇ ಇದ್ರೆ ಜೂನ್ 9ರಂದು ನಡೆಯುವಂತ ಪಾಕಿಸ್ತಾನ ಮತ್ತು ಭಾರತದ ವಿರುದ್ಧದ ಪಂದ್ಯದಲ್ಲೂ ಕೂಡ ಈ ಸ್ಪಿನ್ನರ್ ತಂಡದಿಂದ ಹೊರಬೀಳುವಂತ ಸಾಧ್ಯತೆ ದಟ್ಟವಾಗಿದೆ. ಇನ್ನು T20 ಮಾದರಿಯಲ್ಲಿ ಇದುವರೆಗೂ 12 ಬಾರಿ ಪಾಕಿಸ್ತಾನ ಮತ್ತು ಭಾರತ ಮುಖಾಮುಖಿಯಾಗಿವೆ. ಸಾಂಪ್ರದಾಯಿಕ ಎದುರಾಳಿಗಳ ಈ ಮುಖಾಮುಖಿಯಲ್ಲಿ ಭಾರತ ತಂಡವೇ ಮೇಲುಗೈಯನ್ನು ಸಾಧಿಸಿದೆ. ಇದುವರೆಗೂ ಆಡಿರುವ 12 ಪಂದ್ಯಗಳಲ್ಲಿ ಟೀಂ ಇಂಡಿಯಾ 9 ಪಂದ್ಯಗಳನ್ನು ಗೆದ್ದಿದ್ರೆ, ಪಾಕ್ ತಂಡ ಇದುವರೆಗೂ ಕೇವಲ 3 ಪಂದ್ಯಗಳಲ್ಲಿ ಮಾತ್ರ ಗೆಲುವು ಸಾಧಿಸಿದೆ. ಇನ್ನು ಜೂನ್ 9ರಂದು ಕೂಡ ನಡೆಯುವ ಪಂದ್ಯದಲ್ಲಿ ಭಾರತ ಗೆದ್ದು ಬರಲಿ ಅಂತ ಕೋಟ್ಯಾನುಕೋಟಿ ಭಾರತೀಯರು ಹಾರೈಸಿದ್ದಾರೆ.